ನಮಸ್ಕಾರ, ವಿಶ್ವವಾಣಿ ಜ್ಯೋತಿಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಪ್ರತಿ ತಿಂಗಳೂ ನಾವು ನಮ್ಮ ಒಂದು ಭವಿಷ್ಯ ಹೇಗಿದೆ, ನಮ್ಮ ಗ್ರಹಚಾರ ಹೇಗಿದೆ, ನಮ್ಮ ರಾಶಿಯ ಮೇಲೆ ಗ್ರಹಗತಿ ಹೇಗೆ ಈ ವರ್ಷದ ಈ ಒಂದು ತಿಂಗಳಲ್ಲಿ ಫಲಾನುಫಲಾನ ಕೊಡ್ತಾ ಇದೆ ಅಂತ ನೀವೆಲ್ಲರೂ ಕಾತ್ರದಿಂದ ಕಾಯ್ತಾ ಇರ್ತೀರಾ. ಈಗಾಗಲೇ ಒಂದಷ್ಟು ರಾಶಿಯ ಬಗ್ಗೆ ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ಪ್ಲೇಲಿಸ್ಟ್ ಚೆಕ್ ಮಾಡೋದನ್ನ ಮರಿಬೇಡಿ, ನಿಮ್ಮ ರಾಶಿ ಅಲ್ಲೂ ಇರಬಹುದು. ಅಥವಾ ಈಗ ಮುಂದಿನ ರಾಶಿಯ ಬಗ್ಗೆ ಗುರುಗಳು ತಿಳಿಸ್ಕೊಡ್ತಾರೆ, ನೀವು ಅದೇ ರಾಶಿಯವರಾಗಿದ್ರೆ ಈ ಒಂದು ಗ್ರಹಚಾರ ಹೇಗಿದೆ ಈ ಮಂತಲ್ಲಿ ಅನ್ನೋದನ್ನ ನೀವು ಅವ್ರ ಬಾಯಿಂದ ತಿಳ್ಕೊಬೋದು. ನಮ್ಮ ಜೊತೆ ಈ ಎಲ್ಲ ವಿಷಯಗಳನ್ನ ಚರ್ಚೆ ಮಾಡೋದಕ್ಕೆ ಖ್ಯಾತ ಜ್ಯೋತಿಷಿಗಳು ವಿಜಯಾನಂದ್ ಜೋಯಿಸ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಗುರುಗಳೇ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಮುಂದಿನ ರಾಶಿಯವರ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟ?
ಮುಂದಿನ ತುಲಾರಾಶಿ, ಚಿತ್ತ ಮೂರು ನಾಲ್ಕನೇ ಪಾದ, ಸ್ವಾತಿ ನಕ್ಷತ್ರ, ವಿಶಾಖ ನಕ್ಷತ್ರ ಒಂದು ಎರಡು ಮೂರನೇ ಪಾದಗಳು. ತುಲಾರಾಶಿಯಾಧಿಪತಿ ಶುಕ್ರ ಶುಭ ಫಲಕಾರಕರಾಗಿದ್ದಾರೆ. ಶುಕ್ರನೊಂದಿಗೆ ಶನಿ ಇರೋದರಿಂದಾಗಿ ಮಿತ್ರತ್ವ ಫಲವನ್ನು ಕೊಟ್ಟಿದ್ದಾರೆ. ತುಲಾರಾಶಿಯವರಿಗೆ ಮೇ ತಿಂಗಳಲ್ಲಿ ಸ್ವಲ್ಪ ಓಡಾಟಗಳು ಜಾಸ್ತಿ, ತುಂಬ ಓಡಾಟಗಳು. ಇವತ್ತಿಡೀ ರೆಸ್ಟ್ ತಗೊಂಡ ನಾಳೆ ಪೂರ್ತಿ ಓಡಾಟ, ಇನ್ನೆರಡು ದಿನ ಮತ್ತೆ ಕೆಲಸ ಕಾರ್ಯಗಳಿರಲ್ಲ, ಮತ್ತೆ ಮೂರು ದಿನ ಓಡಾಟ. ಈ ರೀತಿ ಸಮಯಗಳ ಅವ್ಯವಸ್ಥೆಗಳು ಉಂಟಾಗುತ್ತೆ. ಇದರಿಂದ ಆಹಾರ ಸೇವನೆ, ಆರೋಗ್ಯದ ವ್ಯತ್ಯಾಸಗಳು ಕಾಣಬಹುದು. ತುಲಾರಾಶಿಯವರು ಕೋಪ, ಸಿಟ್ಟು, ಕ್ರೋಧಗಳಿಂದ ತಮ್ಮ ಏಕಾಗ್ರತೆಯನ್ನು ಹಾಳು ಮಾಡ್ಕೋಬೇಡಿ, ಏಕಾಗ್ರಚಿತ್ತರಾಗಿರಿ. ತುಲಾರಾಶಿಯವರಿಗೆ ಶೀಘ್ರದಲ್ಲೇ ಶುಭ ಕಾಲ ಬರಲಿದೆ. ಭೂಮಿಗೆ ಸಂಬಂಧಪಟ್ಟಂಥದ್ದು, ತೋಟ, ಜಮೀನು ಇವೆಲ್ಲ ಒಲಿದು ಬರೋ ಕಾಲ. ತುಲಾರಾಶಿಯವರಿಗೆ ತನ್ನ ಬಹಳ ದಿನದ ಕನಸು ಈಡೇರುವ ಕಾಲ ಹತ್ತಿರ ಬರ್ತಾ ಇದೆ. ಮೇ ತಿಂಗಳಲ್ಲಿ ಅದರ ಸೂಚನೆಗಳು ಸಿಗುತ್ತೆ ನಿಮಗೆ. ಹಾಗೂ ತುಂಬ ಓಡಾಟಗಳು ಇವೆಲ್ಲವೂ ಇರೋದರಿಂದಾಗಿ ಓಡಾಟಗಳಲ್ಲಿ ಬಹಳ ಎಚ್ಚರನಾಗಿದ್ದು, ಯಾವುದೇ ರೀತಿಯ ಯಾವುದೇ ತನಗೆ ಸಂಬಂಧವಿಲ್ಲದೆ ಇರತಕ್ಕಂಥ ವಿಚಾರದಲ್ಲಿ ಹೋಗೋದು ಬೇಡ. ಬೇರೆ ಯಾರದ್ದೋ ವ್ಯಾಜ್ಯಕ್ಕೆ ತಾನು ಪ್ರವೇಶವಾಗಿ ಅಲ್ಲಿ ತನ್ನ ಹೆಸರಿಗೆ ಅಪಚ್ಯುತಿಯನ್ನು ಪಡೆದುಕೊಳ್ಳುವಂತಹ ಕಾಲವಿದೆ. ಅದು ಒಂದು ಪ್ರಮಾಣದಲ್ಲಿದೆ ಅಷ್ಟೇ, ಆದರೆ ಅದು ಯಾವಾಗ ಬೇಕಾದರೂ ಪ್ರವೇಶ ಮಾಡಬಹುದು. ಹಾಗಾಗಿ ತನಗೆ ಸಂಬಂಧವಿಲ್ಲದೆ ಇರತಕ್ಕಂಥ ವಿಚಾರದಲ್ಲಿ ತಾನು ಪ್ರವೇಶವಾಗೋದು ಬೇಡ. ಅತಿ ಶೀಘ್ರದಲ್ಲಿಯೇ ಉತ್ತಮವಾದಂತಹ ಫಲ, ಶಾಶ್ವತವಾದಂತಹ ಸುಖವನ್ನು ತುಲಾರಾಶಿಯವರು ಪಡೆದುಕೊಳ್ಳುವ ಕಾಲ ಸಮೀಪವಿದೆ. ತುಲಾರಾಶಿಯಾಧಿಪತಿ ಶುಕ್ರನಾದ ಕಾರಣ ಮನೆಯಲ್ಲಿ ನಕ್ಷತ್ರಾಕಾರದಲ್ಲಿ ಪಂಚಕೋಣ ಅಂತ ಕರಿತೀವಿ, ಸ್ಟಾರ್ ನಕ್ಷತ್ರಾಕಾರದಲ್ಲಿ ರಂಗೋಲಿಯನ್ನು ಬರೆದು ಅದರ ಮಧ್ಯದಲ್ಲಿ ವಿಷ್ಣುವಿನ ಪಾದವನ್ನಿಟ್ಟು ಮೇ ತಿಂಗಳಲ್ಲಿ ಪೂಜೆ ಮಾಡಿ. ಆನಂತರವಾಗಿ ವಿಷ್ಣು ಪಾದವನ್ನು ನೀರಿಗೆ ಅಥವಾ ಕಾವೇರಿಗೆ ಅಥವಾ ಸಂಗಮ ಸ್ಥಾನಕ್ಕೆ ಬಿಡಿ. ಇದರಿಂದ ನಿಮ್ಮ ಕಠಿಣ ಸಮಸ್ಯೆಗಳು ದೂರವಾಗಿ ನೀವು ಅಂದ್ಕೊಂಡಿದ್ದು ನಿಮ್ಮ ಕೆಲಸ ಕಾರ್ಯಗಳು ಆಗಲಿದೆ. ಆದ್ದರಿಂದ ಬಿಳಿಯ ರಂಗೋಲಿಯಲ್ಲಿ ನಕ್ಷತ್ರಾಕಾರವನ್ನು ಬರೆದು ಅದರ ಮಧ್ಯದಲ್ಲಿ ವಿಷ್ಣು ಪಾದವನ್ನಿಟ್ಟು ದಿನಾ ಅದನ್ನು ಒಂದು ತುಳಸಿ ಅದರ ಮೇಲೆ ಇಟ್ಟು ಪೂಜೆ ಮಾಡಿ. ತಾಮ್ರದಲ್ಲಿ ವಿಷ್ಣು ಪಾದ ಸಿಗುತ್ತೆ, ಇಲ್ಲಾಂದರೆ ಒಂದು ಪಾದವನ್ನು ರಂಗೋಲಿಯಲ್ಲೇ ಬರೀರಿ. ಆನಂತರ ಅದನ್ನು ನೀರಲ್ಲಿ ಕರಗಿಸಿ ಗಿಡಕ್ಕೆ ಹಾಕಿ. ತಾಮ್ರದ್ದೇ ವಿಷ್ಣು ಪಾದ ಸಿಕ್ತು ಅಂದರೆ ಒಂದೇ ಒಂದು ಪಾದ ಇರುತ್ತದು. ಒಂದೇ ಒಂದು ಪಾದವನ್ನು ತುಲಾರಾಶಿಯವರು ತಾನು ವಾಸ ಮಾಡುತ್ತಿರುವ ಮನೆಯಲ್ಲಿ ಅದನ್ನು ಇಟ್ಕೋಬೇಕು. ಅದು ಸ್ವಂತ ಮನೆ ಆಗಿರಬಹುದು, ಬಾಡಿಗೆ ಮನೆ ಆಗಿರಬಹುದು. ಆ ಮನೆಯಲ್ಲಿಟ್ಟು ಒಂದು ತಿಂಗಳ ಕಾಲ ಪೂಜೆ ಮಾಡಿ. ಮೇ ತಿಂಗಳಲ್ಲಿ ಮೇ ಕೊನೆ ವಾರದಲ್ಲಿ ಅಮಾವಾಸ್ಯೆ ಬರುತ್ತೆ, ಅವತ್ತಿನವರೆಗೂ ಪೂಜೆ ಮಾಡಿ. ಆ ನಂತರದಲ್ಲಿ ನೀರಿಗೆ ಅದನ್ನು ಬಿಡಿ. ಅದನ್ನು ಮಾಡೋದರಿಂದಾಗಿ ಒಳ್ಳೆಯ ಫಲವನ್ನು, ಅತ್ಯುನ್ನತವಾದಂತಹ ಸುಖವಾದ ಸಮಯಗಳನ್ನು ಅದರಿಂದ ಪಡಿಬಹುದು. ದೇಶ ವಿದೇಶಗಳ ಯೋಜನೆಯನ್ನು ಮಾಡ್ತಾ ಇರತಕ್ಕಂಥವರಿಗೆ ಆಗುವ ಕಾಲ, ತುಂಬ ದೊಡ್ಡ ದೊಡ್ಡ ಹೂಡಿಕೆಗಳನ್ನು ಮಾಡ್ತಾ ಇರೋರಿಗೆ ಎಲ್ಲರ ಸಮೀಪದಲ್ಲಿ ಸಂಪರ್ಕದಲ್ಲಿ ಕೂತು ಕೆಲಸವನ್ನು ಮುಗಿಸುವ ಕಾಲ, ದೊಡ್ಡ ದೊಡ್ಡ ಭೂಮಿಯ ವ್ಯವಹಾರಗಳು ಹಾಗೂ ವ್ಯಾಪಾರದ ವ್ಯವಹಾರದ ವ್ಯವಹಾರಗಳಾಗುವ ಕಾಲ. ತುಲಾರಾಶಿಯವರಿಗೆ ಎಲ್ಲ ಶುಭವಾಗಿದ್ದರೂ ಒಂದಷ್ಟು ಅಪಜಯಗಳನ್ನು, ಅಪಕೀರ್ತಿಗಳನ್ನು ಎದುರಿಸಬಹುದು. ತನ್ನಿಂದನೇ ತಪ್ಪಾಗಿದ್ದು ಅನ್ನುವಂತಹ ಅವಾಚ್ಯಗಳು ಬರುತ್ತೆ. ಇವೆಲ್ಲವೂ ಪರಿಹಾರಾರ್ಥವಾಗಿ ಮೇ ಇಪ್ಪತ್ತೆಂಟು ಪಾಡ್ಯದ ದಿನ ನಕ್ಷತ್ರಾಕಾರವನ್ನು ಬರೆದು ವಿಷ್ಣು ಪಾದವನ್ನಿಟ್ಟು ಒಂದು ತಿಂಗಳ ಕಾಲ ಪೂಜೆ ಮಾಡಿ. ಸಾಧ್ಯವಾಗಲಿಲ್ಲವೋ ಒಂದು ವಾರನಾದರೂ ಪೂಜೆ ಮಾಡಿ ಬಿಡಿ. ಆನಂತರವಾಗಿ ತುಲಾರಾಶಿಯವರಿಗೆ ಶುಭ ಫಲವನ್ನು ಕಾಣಬಹುದು. ತುಲಾರಾಶಿಯವರು ಇಷ್ಟು ದಿನ ಇದ್ದಂತಹ ಬಾಧೆಗಳು ದೂರವಾಗುವ ಕಾಲ ಬಂತು. ಪ್ರಾಣಿ, ಪಕ್ಷಿ, ಕ್ರಿಮಿ, ಕೀಟಗಳಿಂದ ದೂರ ಇರಬೇಕು. ಅದರೊಂದಿಗೆ ಪ್ರೀತಿ ಬಾಂಧವ್ಯ ಇರಲಿ, ಆದರೆ ಎಲ್ಲ ಸಮಯ ಒಂದೇ ಥರ ಇರಲ್ಲ. ಸ್ವಲ್ಪ ಕ್ರಿಮಿ ಕೀಟಾದಿಗಳಿಂದ ದೂರ ಇದ್ದರೆ ಅಥವಾ ಅದರಿಂದ ರಕ್ಷಣೆಯನ್ನು ನಿಮಗೆ ನೀವೇ ಮಾಡ್ಕೋಬೇಕು, ಸ್ವಯಂ ರಕ್ಷಣೆಯನ್ನು. ಆ ರೀತಿ ಮಾಡಿಕೊಂಡು ಆಪತ್ತುಗಳನ್ನು ದೂರ ಮಾಡ್ಕೊಳ್ಳಿ. ಅಮ್ಮನವರ ಅನುಗ್ರಹ ನಿಮಗಿದೆ, ದೇವಿಯ ಶಕ್ತಿಯಿಂದ ನಿಮಗೆ ಶುಭವಾಗುತ್ತೆ.
ತುಲಾರಾಶಿಯವರಿಗೆ ಶುಭವಾಗಲಿ.
ಧನ್ಯವಾದ ಗುರುಗಳೇ. ತುಲಾರಾಶಿಯವರು ನೀವು ಎಷ್ಟೇ ಕಷ್ಟಗಳಿದ್ರು ಯಾವುದಕ್ಕೂ ಧೃತಿಗೆಡದೆ ವಿಷ್ಣು ಪೂಜೆ ಗುರುಗಳು ತುಂಬಾ ಚೆನ್ನಾಗಿ ಹೇಳಿದ್ದಾರೆ, ಅದನ್ನ ಮಾಡೋದ್ರಿಂದ ನಿಮಗೆ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾ ಗುರುಗಳಿಗೆ ಧನ್ಯವಾದವನ್ನ ತಿಳಿಸ್ತಾ ಈ ರಾಶಿಯ ಒಂದು ಭವಿಷ್ಯನ ಇಲ್ಲಿಗೆ ಮುಗಿಸ್ತಾ ಇದೀವಿ. ನಿಮ್ಮ ರಾಶಿ ಇದಾಗಿದ್ರೆ ಪರವಾಗಿಲ್ಲ, ನಿಮ್ಮದಲ್ಲದೆ ಇದ್ರೆ ನೀವು ಚೆಕ್ ಮಾಡಬೇಕು ಅಂದ್ರೆ ಏನ್ ಮಾಡಬೇಕು? ಪ್ಲೇ ಲಿಸ್ಟ್ ಚೆಕ್ ಮಾಡಬೇಕು. ಎಲ್ಲ ರಾಶಿಯ ಭವಿಷ್ಯ ಅಲ್ಲಿ ನಿಮಗೆ ಸಿಕ್ಕತ್ತೆ. ಧನ್ಯವಾದ.